ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ಸೋಮವಾರ ಶಾಲೆಗೆ ಬಂದು ಕುಳಿತುಕೊಂಡಿದ್ದೇನೆ. ಭಾನುವಾರದ ಉಲ್ಲಾಸಮಯ ರಜಾ ದಿನವನ್ನು ಕಳೆದ ಮೇಲೆ ಸೋಮವಾರ ಸುದ್ದಿಗಳ ಹೇರಿಕೆ, ಒಂದಲ್ಲ ಎರಡಲ್ಲ, ಯಾವ್ದು ಹೇಳಲಿ ಯಾವುದು ಬಿಡಲಿ ಅಂತ, ಯಾವುದಕ್ಕೆ ಆದ್ಯತೆ ಕೊಡಬೇಕು, ಯಾವುದನ್ನು ತದನಂತರ ಹೇಳಬಹುದು ಅನ್ನುವಂಥ ಭಾಳ ದೊಡ್ಡ ಮಟ್ಟದ ಸಂಘರ್ಷ ಮನಸ್ಸಿನ ಒಳಗಡೆ, ಸಂದಿಗ್ಧತೆ. ಒಂದು ವಾರ ಸುದೀರ್ಘವಾದ ಪ್ರವಾಸದಲ್ಲಿದ್ದೆ, ತಮ್ಗೆ ಗೊತ್ತಿದೆ. ಇದಕ್ಕೆ ಪ್ರವಾಸ ಅನ್ನೋಕ್ಕಿಂತ ಹೆಚ್ಚಾಗಿ ಇದನ್ನು ಯಾತ್ರೆ ಅಂತ ಕರಿಬೇಕು. ಮೊದಲನೇದಾಗಿ ಉಡುಪಿಯ ಕೃಷ್ಣ ಮಠದಲ್ಲಿ ಸುಗುಣೇಂದ್ರ ತೀರ್ಥರು ಆಶೀರ್ವಾದ ಮಾಡಲಿಕ್ಕೆ ಕರೆಸ್ಕೊಂಡಿದ್ದರು. ಒಂದಷ್ಟು ತೊದಲು ನುಡಿಗಳನ್ನು ಅಲ್ಲಿ ನುಡಿಯುವಂಥ ಅವಕಾಶ ದೊರೆಯಿತು. ನನ್ನ ಬದುಕಿನ ಅತ್ಯಂತ ಸಾರ್ಥಕವಾದಂಥ ಕ್ಷಣಗಳವು, ಒಂದು ದಿವ್ಯವಾದಂಥ ಅನುಭವ. ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಧಾರ್ಮಿಕವಾಗಿ ಉಪನ್ಯಾಸ ಮಾತನಾಡು ಮಾಡುವುದು ಬಹಳ ಕಷ್ಟತಮವಾದಂಥ ಪ್ರಯಾಸಕರವಾದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಕೃಷ್ಣ ನನ್ನ ಬಾಯಿಂದ ಹೇಗೆ ನುಡಿಸಿಬಿಟ್ಟ ಅಂದರೆ, ಹೌದಾ ನಾನೇ ಮಾತಾಡಿದ್ದ ಅಂತ ನನಗೀಗ ವಿಡಿಯೋ ನೋಡಿದಾಗ ನಾನೇ ಬೆರಗಾಗ್ತೀನಿ. ಆ ಮಟ್ಟಿಗೆ ಅಂಥದ್ದೊಂದು ವಾತಾವರಣವನ್ನು ಗುರುಗಳಲ್ಲಿ ನನಗೆ ಕಲ್ಪಿಸಿದರು. ಅದಕ್ಕೆ ಮೊದಲನೇದಾಗಿ ಪ್ರಸನ್ನ ಆಚಾರ್ಯರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಅದಾದಮೇಲೆ ನಾನು ಮುಂಬೈಗೆ ತೆರಳಿದೆ. ಮುಂಬೈನ ಯಾವ ಸಾರ್ವಜನಿಕ ಗಣೇಶೋತ್ಸವ ಎನ್ನುವಂಥ ಧಾರ್ಮಿಕವಂಥ ಅತಿ ದೊಡ್ಡದಾದಂಥ ಉತ್ಸವವನ್ನು ಕಣ್ತುಂಬಿಸಿಕೊಂಡು ವಾಪಸ್ ಬಂದಿದ್ದೇನೆ. ನನಗೊಂದು ಖಚಿತವಾಗಿದೆ, ಭಾರತ ದೇಶದ ಬೇರುಗಳಿದಾವಲ್ಲ, ಹಿಂದುತ್ವದ ಬೇರುಗಳು, ಆ ಬೇರುಗಳನ್ನು ಅಲ್ಲಾಡಿಸ್ಲಿಕ್ಕೂ ಯಾರ ಕಡೆ ಸಾಧ್ಯ ಇಲ್ಲ. ಈ ಧಾರ್ಮಿಕ ಬೇರುಗಳ ಜೊತೆ ರಾಷ್ಟ್ರೀಯತೆ ಬೆರೆತಿರುವುದರಿಂದ, ಹದವಾಗಿ ಬೆರೆತಿರುವುದರಿಂದಾಗಿ ದೇಶ ಇನ್ನಷ್ಟು ಗಟ್ಟಿಯಾಗತ್ತೆ, ಗಾಢಗೊಳ್ಳತ್ತೆ ಅನ್ನೋದು ನನಗೆ ಖಚಿತವಾದಂಥ ನಂಬಿಕೆಯನ್ನು ಉಂಟು ಮಾಡಿದೆ. ನಾನು ಹಿಂದೆ ಹರಿದ್ವಾರಕ್ಕೆ ಹೋದ ಸಂದರ್ಭದಲ್ಲಿಯೂ ಕೂಡ ನನಗೆ ಇಂಥದೇ ಅನುಭವ ಆಗಿತ್ತು. ಏನು ಲಕ್ಷಗಟ್ಟಲೆ ಜನ ಬರ್ತಾರೆ, ಬಂದು ತಮ್ಮನ್ನು ತಾವು ಆ ಮಟ್ಟಿಗೆ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸಮರ್ಪಿಸ್ಕೊಳ್ತಾರೆ. ಇವೆಲ್ಲ ನೋಡಿದಾಗ ಯಾರೋ ಒಬ್ಬ ಏನೋ ಹೇಳಿಕೆ ಕೊಟ್ಟ ತಕ್ಷಣ ಹಿಂದೂ ಧರ್ಮಕ್ಕೆ ಏನೋ ಆಗಿಬಿಡತ್ತೆ ಅಂತ ಗಾಬರಿ ಆಗಬೇಕಾದ, ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಆದರೆ ನಾವು ಎಚ್ಚರದಿಂದಿರಬೇಕಾದದ್ದು ಅಗತ್ಯ. ಇಲ್ಲದೆ ಹೋದರೆ ತಲೆ ಮೇಲೆ ಕಾಲಿಡುವಂಥ ಪ್ರಯತ್ನವನ್ನು ನಿರಂತರವಾಗಿ ನಡೆಸ್ತಾನೆ ಇರ್ತಾರೆ. ನಡೀತಾ ಇರುವಂಥ ವಿದ್ಯಮಾನಗಳು ನಿಮಗೆ ಗೊತ್ತೇ ಇರುವಂಥದ್ದು. ಭಾಳ ಮುಖ್ಯವಾದ ವಿಚಾರ, ಮೊಟ್ಟ ಮೊದಲನೇದಾಗಿ ನಮ್ಮ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವ್ರಿಗೆ ನಾವೆಲ್ಲ ನಮ್ಮ ಸಾಮಾಜಿಕ ಪರಿವಾರದ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳು ಮತ್ತು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅಭಿನಂದನೆ ಅಡ್ವಾನ್ಸ್ ಆಗಿ ನಾಳೆ ಅವರಿಗೆ ಲಭಿಸಬಹುದಾದ ಜಯಕ್ಕೆ ಕುರಿತಾಗಿ, ಕೃತಜ್ಞತೆ ಯಾಕೆ ಅಂದರೆ ಇಂಥ ಒಂದು ವಿಷಯದ ಕುರಿತಾಗಿ ಪ್ರತಾಪ್ ಸಿಂಹ ಅವರು ದಿಟ್ಟವಾದಂಥ ತೀರ್ಮಾನವನ್ನು ಕೈಗೊಂಡಿದ್ದಾರಲ್ಲ. ನಾವು ಕಳೆದ ಹದಿನೈದು ದಿವಸದಿಂದ ಹೇಳ್ತಾ ಇದ್ದೀವಿ, ದಸರೆ ಎನ್ನುವುದು ಧಾರ್ಮಿಕವಾದಂಥ ಚಟುವಟಿಕೆ, ಉತ್ಸವ ಇದು. ಇದಕ್ಕೆ ಸಾಂಸ್ಕೃತಿಕ ಅಂತ ನಾಟಕ ಮಾಡಿಕೊಂಡು ನಿಮಗಿಷ್ಟ ಬಂದ ಹಾಗೆ ಎಡಪಂಥೀಯ ಧೋರಣೆ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಡಿ ಅಂತ ನಿರಂತರವಾಗಿ ಅಲವತ್ಕೋತಾ ಇದ್ವಿ. ಯಾರೂ ನಮ್ಮ ಮಾತನ್ನು ಕಿವಿಗೆ ಹಾಕೊಳ್ಳಿಲ್ಲ. ಸರ್ಕಾರವಂತೂ ನಮ್ಮ ಹಿಂದೂ ಧರ್ಮದ ವಿರುದ್ಧವಾಗಿಯೇ ನಿರಂತರವಾಗಿ ತನ್ನ ಷಡ್ಯಂತ್ರವನ್ನು ಮಾಡ್ತಾನೆ ಇದೆ. ತಾವು ನೋಡಿರುವಂಥ ವಿಚಾರ. ನನಗೆ ಬೇಸರ ಆಗಿದ್ದೇನೆಂದರೆ, ಇವತ್ತು ಯಾರು ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾರೋ ಅವ್ರಲ್ಲಿ ಒಬ್ಬನೇ ಒಬ್ಬ ನ್ಯಾಯಾಲಯಕ್ಕೆ ಹೋಗಿ ಇದಕ್ಕೆ ತಡೆಯಾಜ್ಞೆಯನ್ನು ತರುವಂಥ ಪ್ರಯತ್ನ ಮಾಡಲಿಲ್ಲ. ಸರ್ಕಾರಕ್ಕೆ ನಿರ್ದೇಶನ ಕೊಡಿ ಅಂತ ಕೋರ್ಟ್ಗೆ ಹೋಗುವಂಥ ಒಂದೇ ಒಂದು ಸಣ್ಣ ಪ್ರ ಪ್ರಯತ್ನವನ್ನು ಕೂಡ ಯಾರೂ ಮಾಡಲಿಲ್ಲ. ಕಾನೂನು ಪ್ರಕೋಷ್ಠ ಅಂತ ಇದೆ, ಎಮ್ ಎಲ್ ಎಗಳಿದ್ದಾರೆ, ಎಂ ಪಿಗಳಿದ್ದಾರೆ, ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ, ಅವ್ರ ಜೊತೆ ವಕೀಲರುಗಳಿದ್ದಾರೆ. ಅವರಿಗೆ ದೊಡ್ಡ ವಿಷಯವೇ ಅಲ್ಲ. ಪ್ರಯತ್ನವನ್ನು ಮಾಡಿ, ಫಲಾಫಲ ದೇವ್ರಿಗೆ ಬಿಡಿ. ಇದನ್ನು ನ್ಯಾಯಾಲಯ ಒಪ್ಕೋಬೇಕು ಅಂತಿಲ್ಲ, ನ್ಯಾಯಾಲಯ ಒಪ್ಕೊಳ್ಳದೇನೂ ಇರಬಹುದು, ಒಪ್ಕೊಳ್ಳಬೇಕು. ಏಕೆಂದರೆ ಸಂವಿಧಾನದ ಮೇಲೆ ನಂಬಿಕೆ ಇರುವಂಥ ಆಧಾರದ ಮೇಲೆ ಪ್ರತಾಪ್ ಸಿಂಹ ಅವರು ಹಾಕಿರುವಂಥ ರಿಟ್ ಅರ್ಜಿ ಇದು. ಅವರು ಸಂವಿಧಾನವನ್ನೇ ಉಲ್ಲೇಖಿಸಿ ಮಾಡಿದಂಥ ಅರ್ಜಿ ಇದು. ಏನಂತ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಂದಿದೆ. ಅನುಚ್ಛೇದ ಇಪ್ಪತ್ತಾರರ ಪ್ರಕಾರ ನಮ್ಮ ಧಾರ್ಮಿಕ ಭಾವನೆಗಳಿಗೆ ತದ್ವಿರುದ್ಧವಾದಂಥ ಧೋರಣೆ ಸರ್ಕಾರದ್ದು. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಾ ಇರೋದ್ರಿಂದ ದಯವಿಟ್ಟು ಉದ್ಘಾಟಕಿಯನ್ನು ಬದಲಿಸಿ. ಬೇರೆ ಏನೂ ಕಾರಣ ಇಲ್ಲ ಅಲ್ಲಿ. ಬೇರೆ ಎಲ್ಲ ಧರ್ಮದಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಬಾರದು ಅಂತ ಕಾಳಜಿಯನ್ನು ವಹಿಸುವಂಥ ಸರ್ಕಾರ ಈ ವಿಷಯದಲ್ಲಿ ಹಿಂದೂಗಳ ಭಾವನೆಯನ್ನು ನಗಣ್ಯ ಮಾಡತ್ತೆ. ಈದ್ ಮಿಲಾದ್ ಸಂದರ್ಭದಲ್ಲಿ ಅವರನ್ನು ಓಲೈಸಲಿಕ್ಕೆ ಸಿದ್ದರಾಮಯ್ಯ ಅವರು ಚೌಕಡಿ ಬಣ್ಣದ ಟವಲನ್ನು ಹೆಗಲ ಮೇಲೆ ಹಾಕ್ಕೊಂಡು, ತಲೆ ಮೇಲೆ ಟೊಪ್ಪಿಗೆ ಹಾಕ್ಕೊಂಡು ಹೆಮ್ಮೆಯಿಂದ ನಿನ್ನೆ ಓಡಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಾವು ಕನಿಷ್ಠ ಕನಿಷ್ಠವಾಗಿ ಒಂದು ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಪ್ರಯತ್ನವನ್ನು ಮಾಡಬಾರ್ದಾ? ಯಾರಾದರೂ ಮಾಡಿದರೆ ಇಲ್ಲಿವರೆಗೂ? ಒಬ್ಬರೊಬ್ಬರು ಮಾತಾಡಲಿಲ್ಲ, ಎಲ್ಲರೂ ಕೂಡ ಹೇಳಿಕೆಗಳನ್ನು ಕೊಟ್ಟರು. ಆರ್ ಅಶೋಕ್ನಿಂದ ಹಿಡಿದು ಪ್ರತಿಯೊಬ್ಬರು ಬೆಳಗ್ಗೆಯಿಂದ ಸಂಜೆವರೆಗೂ ಹೇಳಿಕೆಗಳು. ಹಾಗೆ ಹೇಳಿಕೆ ಕೊಡುವುದರಿಂದ ಯಾವುದೇ ಒಂದು ತೀರ್ಮಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಇದು ನ್ಯಾಯಾಲಯದಲ್ಲಿಯೇ ಇದಕ್ಕೊಂದು ಅಂತಿಮ ಸ್ಪರ್ಶ ನೀಡಬಹುದು, ಇದಕ್ಕೊಂದು ವಿಧಿವತ್ತಾದಂಥ ತೀರ್ಮಾನವನ್ನು ಲಾಜಿಕಲ್ ಎಂಡ್ ಕೊಡ್ಬೋದು, ತಾತ್ವಿಕವಾದಂಥ ತಾರ್ಕಿಕವಾದಂಥ ಅಂತ್ಯವನ್ನು ಹಾಡಬಹುದು ಅಂತ ಈ ಎಲ್ಲ ರಾಜಕಾರಣಿಗಳಿಗೆ ಗೊತ್ತಿದೆ. ಉಪಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ, ಗೃಹ ಸಚಿವನಾದಂಥ ಮನುಷ್ಯ ಆರ್ ಅಶೋಕ್ಗೆ ಗೊತ್ತಿಲ್ವಾ ಇದೆಲ್ಲ? ಉಳಿದ ಎಲ್ಲ ನಾಯಕರಿಗೆ ಗೊತ್ತಿಲ್ವಾ? ಎಂ ಪಿಗಳಿಗೆ ಗೊತ್ತಿಲ್ವಾ? ಯಾರಾದರೂ ಕೋರ್ಟಿಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರ ಅಥವಾ ಕೋರ್ಟಿಗೆ ಹಾಕಿಸುವ ಪ್ರಯತ್ನ ಮಾಡಿದ್ರ? ಹಿಂದೆ ಇವ್ರ ಹಿಂದೆ ದೊಡ್ಡ ದಂಡ ಇರುತ್ತೆ, ಇವ್ರ ಹಿಂದೆ ಒಂದಿ ಮಾಗಧರು ಇರ್ತಾರೆ. ಒಬ್ಬರೇ ಒಬ್ಬರು ಪ್ರಯತ್ನ ಮಾಡಿದ್ರ?
ಯಾರೂ ಮಾಡಲಿಲ್ಲ. ಕೊನೆಗೆ ಪಾಪ ಪ್ರತಾಪ್ ಸಿಂಹ ಆತನಿಗೆ ಟಿಕೆಟನ್ನೇ ನಿರಾಕರಿಸಿದಂಥ ಪಕ್ಷ. ಆದರೂ ಹಿಂದುತ್ವದ ಪರವಾಗಿ ಚುನಾವಣೆ ಆದಮೇಲೆ ಇಲ್ಲಿವರೆಗೂ ಯಾರಾದರೂ ಧ್ವನಿಯನ್ನೆತ್ತಾ ಇದ್ದಾರೆ, ಧಾರ್ಷ್ಟ್ಯವನ್ನು ಮೆರೀತಾ ಇದ್ದಾರೆ, ಯಾವುದೇ ಮುಲಾಜಿಗೆ ಒಳಗಾಗ್ತಾ ಇಲ್ಲ, ರಾಜಿ ಸಂಧಾನ ಇಲ್ಲ ಅನ್ನುವಂಥ ಒಬ್ಬನೇ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಪ್ರತಾಪ್ ಸಿಂಹ ಮಾತ್ರ. ನಾ ಇದನ್ನು ಎದೆ ತಟ್ಟುಕೊಂಡು ಹೇಳ್ತೀನಿ. ಬೇರೆ ಯಾರಾದರೂ ಇದ್ರೆ ಎದುರು ಕರ್ಕೊಂಬಂದು ನಿಲ್ಲಿಸ್ರು ನೋಡಿ, ನಮ್ಮ ಮತ್ತ ನಾ ಪ್ರತಾಪ್ ಸಿಂಹಗಿಂತ ಹೆಚ್ಚು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥ ಒಬ್ಬನೇ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ನಾಯಕನನ್ನು ನಂಗೆ ತೋರಿಸಿ. ಇವರು ಪತ್ರಿಕಾಗೋಷ್ಠಿ ಮಾಡುವುದು, ಹೇಳಿಕೆ ಕೊಡುವುದನ್ನೇ ರಾಜಕಾರಣ ಅಂತ ಅಂದ್ಕೊಂಡಿದ್ದಾರೆ, ಅದನ್ನೇ ಹಿಂದುತ್ವದ ರಕ್ಷಣೆ ಅಂದ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಹಿಂದೂಗಳ ಓಟ್ ಬೇಕು, ಆದರೆ ಹಿಂದೂಗಳಿಗೆ ತದ್ವಿರುದ್ಧವಾಗಿ ಸರ್ಕಾರ ನಡೆಯನ್ನು ಹೊಂದಿದಾಗ ಅದನ್ನು ನ್ಯಾಯಾಲಯದಲ್ಲಿ ವಿರೋಧಿಸುವಂಥ ಧಾರ್ಷ್ಟ್ಯ ಇವರು ಯಾರಿಗೂ ಇಲ್ಲ. ಆಮೇಲೆ ಪ್ರತಾಪ್ ಸಿಂಹ ಆರ್ಗ್ಯುಮೆಂಟ್ಗೆ ನಿಂತರೆ, ಸಮರ್ಥನೆಗೆ ಯಾವುದೋ ಒಂದು ವಿಷಯವನ್ನು ಎತ್ಕೊಂಡ್ರೆ ಅದರ ಕುರಿತಾಗಿ ಸರಿಯಾಗಿ ಅಧ್ಯಯನ ಮಾಡಿ ಮಾತುಕತೆಗೆ ಬಂದು ನಿಲ್ತಾರೆ. ಅದಕ್ಕೆ ಅವ್ರಿಗೆ ಹಿಂದೆ ಹಿನ್ನೆಲೆ ಇರುವಂಥ ಪತ್ರಿಕೋದ್ಯಮವೂ ಕಾರಣ ಆಗಿರುತ್ತೆ. ಅಧ್ಯಯನ ಮಾಡಲಾರದೆ, ಪೂರ್ವ ಹಿನ್ನೆಲೆಯನ್ನು ನೋಡಲಾರದೆ ಯಾವುದೇ ಅಂತ ವಾದ ವಾದವನ್ನು ಮಂಡನೆ ಮಾಡಬಾರ್ದು ಅಂತ ಒಬ್ಬ ಪತ್ರಕರ್ತನಿಗಿರಬೇಕಾದಂಥ ಕನಿಷ್ಠವಾದಂಥ ಮಾನದಂಡ. ಅದನ್ನು ಪ್ರತಾಪ್ ಸಿಂಹ ಅವರು ಅತ್ಯಂತ ಸೂಕ್ತವಾಗಿ ಸಮಯಕ್ಕೆ ಸಾದ ಹೇಗೆ ಬೇಕೋ ಹಾಗೆ ಇಂದಿನವರೆಗೂ ಹೋರಾಟ ಮಾಡಿಕೊಂಡು ಅದನ್ನು ಚಾಲ್ತಿಯಲ್ಲಿ ಇಟ್ಟಿದ್ದಾರೆ ತಮ್ಮ ಹೋರಾಟವನ್ನು. ಆದರೆ ಉಳಿದವ್ರು ಯಾರು ಇವತ್ತು ಪ್ರಯತ್ನ ಮಾಡಿದರು? ಒಬ್ಬರೊಬ್ಬರು ಇಲ್ಲಿಗೆ ಬಂದಿಲ್ಲ. ಇದಕ್ಕೆ ಇವರ ಹೇಳಿಕೆಯನ್ನು, ಸರ್ಕಾರದ ಹೇಳಿಕೆಯನ್ನು ಸಿದ್ದರಾಮಯ್ಯ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಅವ್ರಿಗೆ ಕನ್ನಡ ಕೃತಿಯೊಂದಕ್ಕೆ ಬೂಕರ್ ಪ್ರಶಸ್ತಿ ಬಂದಕ್ಕೆ ಕರೆದಿದ್ದೀವಿ ನಾವು, ಅವ್ರಿಗೆ ಕನ್ನಡದ ಬಗ್ಗೆ ಆಸಕ್ತಿ ಇದೆ. ಹೌದು ಸ್ವಾಮಿ, ಕನ್ನಡದ ಬಗ್ಗೆ ಆಸಕ್ತಿ ಇರಲಿ, ಇರೋದು ಬೇಡ ಅಂತ ಹೇಳೋದಿಲ್ಲ. ಕನ್ನಡದ ಬಗ್ಗೆ ಹೇಗೆ ಆಸಕ್ತಿ ಇದೆ ಅಂತ ಅವ್ರ ಭಾಷಣದಲ್ಲೇ ಗೊತ್ತಾಗತ್ತೆ. ಕೆಂಪು ಹಳದಿ ಬಣ್ಣ ಯಾಕೆ ನಮ್ಮನ್ನು ಹೊರಗಡೆ ಇಡ್ತೀರಿ ಅಂತೆಲ್ಲ ಕತೆ ಹೇಳಿದಾರೆ. ಅದ್ರ ವಿಡಿಯೋ ಇದೆ, ದಾಖಲೆಗಳಿಲ್ಲ ಅಂತ ಅವ್ರು ಹೇಳ್ತಾರೆ, ದಾಖಲೆ ಇದೆ. ಅದಕ್ಕೆ ಪ್ರಶ್ನೆ ಅದಲ್ಲ, ಅವ್ರು ಕನ್ನಡದ ಬಗ್ಗೆ ಅಲ್ಲ, ನಮ್ದಿರೋದು ಧಾರ್ಮಿಕವಾದಂಥ ಉತ್ಸವ ಇದು ಅಂತ ಇವತ್ತಿಗೂ ನಾವು ಸಾಬೀತು ಮಾಡಲಿಕ್ಕೆ ನಿಂತಿರುವಂಥ ಜನ. ನೀವು ಇದನ್ನು ಚಾಮುಂಡಿ ಪೂಜೆಯ ಮೂಲಕ ನಡೆಸ್ತೀರಿ, ನೀವು ಚಾಮುಂಡಿ ಬೆಟ್ಟದಲ್ಲಿ ಆಚರಿಸ್ತೀರಿ, ಆಮೇಲೆ ನಂದಿ ಸ್ತಂಭವನ್ನು ಪೂಜೆ ಮಾಡುವ ಮೂಲಕ ಮುನ್ನಡೆಸ್ತೀರಿ, ಪೌರೋಹಿತ್ಯ ಇರುತ್ತೆ, ಪುರೋಹಿತರು ಬಂದು ಮಂತ್ರಗಳನ್ನು ಹೇಳ್ತಾರೆ, ಹಿಂದೂ ಧರ್ಮಕ್ಕೆ ಅನುಗುಣವಾಗಿ ನಡೆಯುವಂಥ ಶಾಸ್ತ್ರಗಳು ವಿಧಿವತ್ತಾಗಿ ನಡೀತವೆ, ಮುಹೂರ್ತವನ್ನು ತೆಗೆಯಲಾಗತ್ತೆ. ಇದೆಲ್ಲವೂ ಕೂಡ ಹಿಂದುತ್ವದ ಹಬ್ಬ ಅನ್ನುವುದನ್ನು ಪ ಪದೇ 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 ಪ್ರತಿ ಕ್ಷಣದಲ್ಲೂ ಸಾಬೀತುಪಡಿಸ್ತವೆ. ಹೀಗೆ ಒಂದು ಹಿಂದೂ ಹಬ್ಬವನ್ನು ಮುಷ್ತಾಕ್ ಅವ್ರ ಕಡೆ ಮಾಡಿಸ್ಬೇಡಿ ಅನ್ನೋದೊಂದೇ ನಮ್ಮ ಪ್ರಶ್ನೆ ಆಗಿತ್ತು. ಬೇರೆ ಯಾವುದೋ ಉರುಸಿದ್ರೆ ಮಾಡಿಸಿದ್ರೆ ನಮ್ಮದೇನು ಬೇಜಾರಿರಲಿಲ್ಲ, ಅಥವಾ ಬೇರೆ ಯಾವುದೋ ಒಬ್ಬ ಹಿಂದೂ ಬಂದು ಇದನ್ನು ಮಾಡಿದರೆ ನಮ್ಮದೇನು ಅಭ್ಯಂತರವೇ ಇರಲಿಲ್ಲ. ಕರ್ಕೊಂಬಂದು ಎಡಚರ್ನ ಬರ್ಗೂರು ರಾಮಚಂದ್ರಪ್ಪನ ಕಡೆ ಮಾಡಿಸಿದ್ರಿ, ಜ್ಯೋತಿ ಬೆಳಗೋದಿಲ್ಲ ಅಂತಾರೆ, ಅಕ್ಷತೆ ತಗೊಳ್ಳೋದಿಲ್ಲ ಅಂತಾರೆ. ನಾವೇನಾರ ಹೇಳಿದ್ವ ನಿಮಗೆ? ಇನ್ನೊಂದು ಹೇಳ್ತೀರಿ, ನೀವು ಈ ಹಿಂದೆ ನಿಸಾರ್ ಅಹ್ಮದ್ ಮಾಡಿದಾಗ ಸುಮ್ಮನಿದ್ರು. ಅವತ್ತು ಸುಮ್ಮನಿದ್ವಿ ಅಂದ್ರೆ ಅದರ ಅರ್ಥ ನಾವು ಒಪ್ಕೊಂಡಿದ್ದೀವಿ ಅಂತ ಅರ್ಥ ಅಲ್ಲ. ಅವತ್ತು ನಿಮ್ಮ ಈ ದಬ್ಬಾಳಿಕೆಯನ್ನು ಸಹಿಸ್ಕೊಂಡು ಸುಮ್ಮನಿದ್ವಿ ಅಷ್ಟೇ. ಅದರ ಅರ್ಥ ನಮ್ಮ ಒಪ್ಪಿಗೆ ಇತ್ತು, ನಮ್ಮ ಒಮ್ಮತದಿಂದ ನಡೆದದ್ದು ಅಂತ ನಾವು ಇವತ್ತು ಹೇಳಲಿಕ್ಕೆ ತಯಾರಿಲ್ಲ.
ಆಮೇಲೆ ಹಿಂದೆ ಹೈದರಾಲಿ ಕಾಲದಲ್ಲಿ, ಮಿರ್ಜಾ ಇಸ್ಮಾಯಿಲ್ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ ಅವರಿಬ್ಬರು ಅಧಿಕಾರ ನಡೆಸ್ಕೊಂಡಿದ್ದಂಥ ಜನ ಅವರು. ಮಿರ್ಜಾ ಇಸ್ಮಾಯಿಲು ದಿವಾನರಾಗಿದ್ದರು, ಮಾಡುವಂಥ ಜವಾಬ್ದಾರಿ ಅವ್ರದ್ದು, ಕರ್ತವ್ಯ ಮಾಡಿದ್ದಾರೆ. ಅದೇನು ನಮಗೇನು ಅವರೇನು ಉತ್ಸವದ ಉತ್ಸವ ಮೂರ್ತಿಯಾಗಿ ಅವ್ರನ್ನ ಹೆಗಲ ಮೇಲೆ ಕೂಡ್ಸ್ಕೊಂಡು ನಾವೇನು ಇದು ಮಾಡಿದ್ದಲ್ಲ ಅದು. ಹೀಗಿರುವಾಗ ಹಿಂದೆ ಮಿರ್ಜಾ ಇಸ್ಮಾಯಿಲ್ ಮಾಡಿದರು, ಹೈದರಾಲಿ ಮಾಡಿದ್ದ, ಟಿಪ್ಪು ಸುಲ್ತಾನ್ ಮಾಡಿದ್ದ ಅಂತ ಹಿಂದೆ ಕತೆ ಹೇಳಿದರೆ, ಬಾಬರನ ಕಾಲದಲ್ಲಿ ಹಿಂದೂ ಉತ್ಸವಗಳು ಎಲ್ಲೆಲ್ಲೋ ನಡೆದಿರ್ಬೋದು, ಔರಂಗಜೇಬನ ಕಾಲದಲ್ಲೂ ನಡೆದಿರತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಈಗ ಸಂವಿಧಾನ ಜಾರಿಯಲ್ಲಿದೆ. ಸಂವಿಧಾನ ಜಾರಿ ಇದ್ದಾಗ ಅನುಚ್ಛೇದ ಇಪ್ಪತ್ತಾರು ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಒಂದು ಧರ್ಮದ ಧಾರ್ಮಿಕ ಭಾವನೆಯನ್ನು ಉಲ್ಲಂಘಿಸಬಾರ್ದು ಅಂತ ಹೇಳುತ್ತೆ. ನಮ್ಮ ಪ್ರಶ್ನೆ, ನೀವು ಧಾರ್ಮಿಕ ಭಾವನೆ ಉಲ್ಲಂಘನೆ ಮಾಡ್ತಾ ಇದ್ದೀರಿ ಅಂತ. ಬೇರೆ ನಮ್ದು ಯಾವುದ್ರ ಬಗ್ಗೆ ಅಭ್ಯಂತರವೇ ಇಲ್ಲ. ಅವರ ಕನ್ನಡ ಹೋರಾಟ, ಅವರ ಕನ್ನಡ ಬರವಣಿಗೆ, ಅವ್ರು ಬಂದಿರೋ ಪ್ರಶಸ್ತಿ, ಅದಕ್ಕೆ ಕೊಡಿ ಹತ್ತತ್ತು ಲಕ್ಷ ಕೊಟ್ಟರೆ ಇನ್ನೊಂದು ಹದಿನೈದು ಲಕ್ಷ ಸೇರಿಸ್ಕೊಡಿ, ಇಪ್ಪತ್ತೈದು ಲಕ್ಷ ಕೊಡಿ, ನಾವೇನು ಬೇಡ ಅನ್ನೋದಿಲ್ಲ. ನಮ್ಮ ವಿಷಯಕ್ಕೆ ನಮ್ಮ ಅಡುಗೆ ಮನೆಗೆ ಬರೋದು, ನಮ್ಮ ಬಂದು ಪೂಜೆಗೆ ಸೇರ್ಕೊಳ್ಳೋದು, ಇದು ಅಗತ್ಯ ನಮಗಿಲ್ಲ ಈಗ ಅವ್ರಿಗೆ ಅಂತ ನಾವು ಕೇಳಿದ್ದು. ಪ್ರತಾಪ್ ಸಿಂಹ ಅವರು ಇದ್ರ ಬಗ್ಗೆ ಮಾತಾಡಿದ್ರು. ಅವಾಗ ಯಾರೂ ಗಂಭೀರವಾಗಿ ತಗೊಳ್ಳಿಲ್ಲ. ಕೊನೆಗೆ ಅವರೇ ರಿಟ್ ಅರ್ಜಿ ಸಲ್ಲಿಸಿ ಈಗ ಹೈಕೋರ್ಟ್ನಲ್ಲಿ ಇದ್ರ ಕುರಿತು ವಾದ ಮಂಡನೆಗೆ ವ್ಯವಸ್ಥೆ ಮಾಡಿದ್ದಾರೆ. ತೀರ್ಮಾನ ಏನಾದರೂ ಬರಲಿ, ನಮ್ಗೆ ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಏನು ಬೇಕಾದರೂ ಕೋರ್ಟ್ ತೀರ್ಮಾನ ಕೊಡಲಿ. ತೀರ್ಮಾನ ಕೋರ್ಟ್ಗಳು ಹೇಗೆ ತೀರ್ಮಾನ ಕೊಡ್ತಾವೆ ಅಂತ ನಮ್ಮ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಹೋರಾಟವನ್ನು ನಿಲ್ಲಿಸಬಾರ್ದು ಅಂತ ನಾನು ಹೇಳೋದು. ಅಂಥದ್ದೊಂದು ಅದ್ಭುತವಾದಂಥ ದಿಟ್ಟವಾದಂಥ ಹೆಜ್ಜೆಯನ್ನು ಪ್ರತಾಪ್ ಸಿಂಹ ಅವರು ಕೈಗೊಂಡಿದ್ದಾರೆ. ಮೈಸೂರು ದಸರೆಯ ಉದ್ಘಾಟನೆಯನ್ನು ಮುಷ್ತಾಕ್ ಅವರು, BanuMushtaq ಅವರು ಮಾಡದ ಹಾಗೆ ಅವ್ರಿಗೆ ಆಮಂತ್ರಣವನ್ನು ಕೊಟ್ಟದ್ದನ್ನು ವಾಪಸ್ ತಗೊಳ್ಳಿ ಅಂತ ನಿರ್ದೇಶನ ಕೊಡಿ ಅಂತ, ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಡಿ ಅಂತ ಕೋರ್ಟಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಕೋರ್ಟ್ನಲ್ಲಿ ವಾದ ಮಂಡನೆ ಆಗುತ್ತೆ, ಏನು ಬರುತ್ತೋ ಬರಲಿ. ಆದರೆ ನಾನು ಹೇಳೋದು, ಈ ರೀತಿಯ ಹೋರಾಟಕ್ಕೆ ಸಜ್ಜ ಆಗಲಾರ್ದಂಥ, ಈ ರೀತಿ ನಿರ್ವ ನಿರ್ವೀರ್ಯ ಆದಂಥ ನಾಯಕರು, ನಮ್ಮ ನಿರ್ವಿಣ್ಣಗೊಂಡಂಥ, ನಿತ್ರಾಣಗೊಂಡಂಥ ನಿರ್ವೀರ್ಯ ನಾಯಕರು ಬಿ ಜೆ ಪಿಲಿದಾರಲ್ಲ, ಅವ್ರ ಬಗ್ಗೆ ಅಸಹ್ಯ ಅನ್ಸತ್ತೆ ನನಗೆ. ಬೇರೆ ವಿಷಯವನ್ನು ತಗೋತೀನಿ. ವಿಷಯ ನಗು ನಗ್ ನಕ್ಕೊಂಡೇ ನಾನು ಈ ವಿಷಯವನ್ನು ಹೇಳಬೇಕು. DonaldTrump ಹೇಳ್ತಾರೆ, ನರೇಂದ್ರ ಮೋದಿ ನನ್ನ ಅತ್ಯುತ್ತಮ ಸ್ನೇಹಿತ, he is a great prime minister ಅಂತ ಹೇಳಿದ್ದಾರೆ. ಮೂರು ಸಲ ಹೇಳಿದ್ದಾರೆ, he is a great prime minister, he is a great prime minister ಅಂತ. ಎಂಥ ವಿಚಿತ್ರ ನೋಡಿ, ಕಾಲದ ಗರ್ಭದಲ್ಲಿ ಏನೇನು ಅವತ್ಕೊಂಡಿರುತ್ತೋ, ಸಮಯ ಬಂದ ಹಾಗೆ ಹೇಗೆ ಮನ್ ವ್ಯಕ್ತಿ ಬದಲಾಗ್ತಾನೋ ಎಲ್ಲವೂ ನಮ್ಮ ಕಣ್ಣೆದುರಿಗೆ ನಡೀತಾ ಇದೆ. ಯಾವುದೋ ಹತ್ತಾರು ವರ್ಷಗಳ ನಂತರ ನಡೆದದ್ದಲ್ಲ, ಕೇವಲ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಏನೆಲ್ಲ ಆಗೋಯ್ತು ಅನ್ನೋದನ್ನು ನೋಡಿ. ಇಲ್ಲಿವರೆಗೂ ಬಾಯಿಗೆ ಬಂದ ಹಾಗೆ ಎಲ್ಲ ನಾಯಕರನ್ನು ಕೆಟ್ಟ ಅಪಶಬ್ದಗಳ ಮೂಲಕ ನಿಂದಿಸ್ತಾ ಇದ್ದಂಥ ವ್ಯಕ್ತಿ DonaldTrump. ಅವರ ಈ ಅಪಶಬ್ದಗಳಿಂದ ಬಚಾವಾದಂಥ ಏಕ ವ್ಯಕ್ತಿ ನರೇಂದ್ರ ಮೋದಿ ಒಬ್ಬರೇ. ನರೇಂದ್ರ ಮೋದಿ ಅವರು ನೇರವಾಗಿ ಯಾವತ್ತೂ ಈತ ಅಪಶಬ್ದವನ್ನು ಬಳಸಿ ಮಾತಾಡಿಲ್ಲ. ದೇಶದ ಬಗ್ಗೆ ಹೇಳಿದ್ದಾರೆ, ಡೆಡ್ ಎಕಾನಮಿ ಇಂಡಿಯಾ ಅಂತ ಹೇಳಿದ್ದಾರೆ, ಇವರು ಇನ್ನಷ್ಟು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ, ಇವ್ರನ್ನ ಪಾಕಿಸ್ತಾನ ಭಾರತ ಒಂದೇ ಅಂತ ಹೇಳಿದ್ದಾರೆ. ಆದರೆ ನರೇಂದ್ರ ಮೋದಿ ವಿಷಯಕ್ಕೆ ಕೆಟ್ಟದಾಗಿ ಮಾತನಾಡುವ ಧೈರ್ಯವನ್ನು ಆತ ಎಂದೂ ತೋರಿಸಲಿಲ್ಲ. ನೀವು ಯಾವುದೇ ಹೇಳಿಕೆಯನ್ನು ನೋಡಿ, ಈಗ ಇದ್ದಕ್ಕಿದ್ದ ಹಾಗೆ ಆತನಿಗೆ ಮನಃಪರಿವರ್ತನೆ ಆಗಿದೆಯೋ ಅಥವಾ ಜ್ಞಾನೋದಯ ಆಗಿದೆಯೋ ಅಥವಾ ಆತನ ಗಿಮಿಕ್ಗಳಲ್ಲಿ ಇದು ಒಂದು, ಇದು ಕೂಡ ತಾತ್ಕಾಲಿಕವೋ, ಇದು ಯಾವುದನ್ನು ನಾವೀಗ ತೀರ್ಮಾನ ಮಾಡಿ ಹೇಳಲಿಕ್ಕಾಗಲ್ಲ. ತಾರ್ಕಿಕವಾಗಿ ಇದು ಹೀಗೆಯೇ ಅಂತ ಹೇಳಲಿಕ್ಕಾಗಲ್ಲ ಮತ್ತು ಇದು ಶಾಶ್ವತ ಅಂತ ಭಾವಿಸಬಾರ್ದು. ಯಾವಾಗಲೂ ಒಂದು ಮಾತನ್ನ ಹೇಳ್ತೇನೆ, ವಿದೇಶಾಂಗ ನೀತಿಯ ವಿಚಾರ ಮಾತನಾಡುವಾಗ ನಾವು ಒಂದು ವಿಷಯ ಭಾಳ ಸ್ಪಷ್ಟವಾಗಿರಬೇಕು. ಯಾರೂ ಇಲ್ಲಿ ಯಾವುದೇ ಒಂದು ದೇಶ, ಯಾವುದೇ ಒಬ್ಬ ಪ್ರಧಾನಿ ಇನ್ನೊಬ್ಬ ಪ್ರಧಾನಿಯ ಜೊತೆ ಸ್ನೇಹಿತನೂ ಅಲ್ಲ, ಶತ್ರುವೂ ಅಲ್ಲ. ಆ ಸಂದರ್ಭಕ್ಕೆ ಬೇಕ ಬೇಕಾದ ಹಾಗೆ ಆತ ಶತ್ರು ಆಗ್ತಾನೆ, ಸ್ನೇಹಿತನಾಗ್ತಾನೆ. ಇವೆರಡೂ ಆಗೋದು ತನ್ನ ದೇಶದ ಹಿತಾಸಕ್ತಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಆಗಿರುತ್ತೆ. ಅದರ ಹಿಂದೆ ಅಜೆಂಡಾ ಇರುತ್ತೆ. ಇದನ್ನು ಯಾವಾಗಲೂ ನಾವು ತಿಳ್ಕೊಂಡಿರ್ಬೇಕು. ಮೋದಿ ಮತ್ತು DonaldTrump ಸ್ನೇಹಿತರಾಗ್ಬಿಟ್ರು, ವಾ ವಾರೆ ವಾ ಅಂತೆಲ್ಲ ಹೇಳಕ್ಕೆ ಹೋಗಬಾರ್ದು. ಅದು ಆ ಕ್ಷಣದ ಅಭಿಪ್ರಾಯ ಅದಷ್ಟೇ. ಹಾಗಂಥೇಳಿ ಆತನ ಒಂದೇ ಮಾಗದರೆಲ್ಲ ಇನ್ನೂ ಭಾರತದ ವಿರುದ್ಧ ಹೇಳಿ ಹೇಳಿಕೆಗಳನ್ನು ಕೊಡ್ತಾನೆ ಇರ್ತಾರೆ, ನಿಲ್ಲುವಂಥ ವಿಷಯ ಅಲ್ಲ. ಏನಾಗಿದೆ, ಈ NarendraModi ಅವರ ತಾಟಸ್ಥ್ಯ ಇದೆಯಲ್ಲ, ಹೇಳಿಕೆ ಕೊಡೋದಿಲ್ಲದೆ ಕೊಡದೇ ಇರೋದಿದೆಯಲ್ಲ, ಅದು ಡೊನಾಲ್ಡ್ ಟ್ರಂಪ್ನ ಭಾಳ ಕಲವಿಲಗೊಳ್ಳುವ ಹಾಗೆ, ಕಸಿವಿಸಿಗೊಳ್ಳುವ ಹಾಗೆ ಮಾಡಿದೆ. ಕೊನೆಗೆ ಆತ ಈ ರೀತಿ ಶರಣಾಗಬೇಕಾದಂಥ ಅಗತ್ಯತೆ ಬರುತ್ತೆ. ನಮ್ಮ ಜೀವನದಲ್ಲಿ ಯಾವಾಗಲೂ ಒಂದನ್ನು ನಾವು ಪಾಲಿಸ್ಬೇಕ್ರಿ, ನಾವೊಂದು ಮಾಡಂಗಿಲ್ಲ. ಏನಂದರೆ ಮೌನೇಶು ಕಲಹಂ ನಾಸ್ತಿ. ಜಗಳ ಯಾವತ್ತು ನಿಲ್ಬೇಕು ಅಂದರೆ ಒಬ್ಬ ಸುಮ್ಮನೆ ಇರ್ಬೇಕು. ಇನ್ನೊಬ್ಬನ ಕೋಪಕ್ಕೆ ಶಕ್ತಿಯೇ ಇರೋದಿಲ್ಲ. ಎದುರುಗಡೆ ಇರೋ ವ್ಯಕ್ತಿ ಕೂಗಾಡ್ತಾ ಇದ್ದಂದ್ರೆ ನೀವು ಸುಮ್ಮನೆ ಕೈ ಕಟ್ಕೊಂಡು ಹಿಂಗೆ ಕೂಡ್ರಿ, ನೀವು ಐದು ನಿಮಿಷಕ್ಕೆ ಆತ ಸೋತು ಸುಣ್ಣನಾಗಿ ನಿಮ್ಮ ಕಾಲು ಹಿಡ್ಕೊಂಡ್ಬಿಡ್ತಾನೆ. ಯಾಕೆ ಮಾತಾಡ್ತಾ ಇಲ್ಲ ಅಂತ ನೀನು ಜಗಳಕ್ಕೆ ಶುರು ಮಾಡ್ತಾನೆ ಅವ್ನು. ಇಷ್ಟೆಲ್ಲ ನಾನು ಮಾತಾಡ್ತಾ ಇದ್ದೆ, ನೀನು ಯಾಕೆ ಮಾತಾಡ್ತಾ ಇಲ್ಲ ಅಂತಾನೆ. ನೀವು ಮಾತಾಡದೇ ಇರೋದೇ ನಿಮ್ಮ ಶಕ್ತಿ ಅನ್ನೋದು ಆತನಿಗೆ ಗೊತ್ತಾಗೋದೇ ಕೊನೆಗೆ. ಇದು ಡೊನಾಲ್ಡ್ ಟ್ರಂಪ್ಗಾಗಿರೋದು ಅದೇ. ಅದು ನಿಮ್ಮ ಮತ್ತು ಭಾರತದ ಸಂಬಂಧ ಯಾಕೆ ಹಾಳಾಯಿತು ಅಂತ ಕೇಳಿದಾಗ ಚೈನಾದಿಂದ ನಮ್ಮ ಸಂಬಂಧ ಹಾಳಾಯಿತು ಅಂತ ಈ ವ್ಯಕ್ತಿ ಹೇಳ್ತಾರೆ DonaldTrump. ನಗಬೇಕು ಅಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಅದೇ ಚೈನಾಗೆ ನೂರ ಐವತ್ತು ಇನ್ನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೆದರಿಸಿದಂಥ ವ್ಯಕ್ತಿ DonaldTrump. ಬದಲಾವಣೆಗಳು ಹೇಗೆ ಆಗ್ತಾ ಬಂದು ನೋಡಿ, ಮಜಾ ನೋಡಿ. ನಿನ್ನೆ ಇಲ್ಲ ಮೊನ್ನೆ ಶನಿವಾರ ಶುಕ್ರ ನಮಗೆ ಶುಕ್ರವಾರ ಸಂಜೆ EuropeanUnion ನ ಅಧ್ಯಕ್ಷ, EuropeanUnion ನ ಸೆಕ್ರೆಟ್ರಿ ಸ್ಪೀಕ್ ಫೋನ್ ಇಟ್ಕೊಂಡು NarendraModi ಅವ್ರ ಜೊತೆ ಮಾತುಕತೆ ನಡೆಸಿದರು. ನನಗೆ ಭಾನುವಾರದ ಸಂಚಿಕೆ ಆಗಿರೋದ್ರಿಂದ ಅದನ್ನ ನಿನ್ನೆ ನನಗೆ ಹೇಳಲಿಕ್ಕಾಗಲಿಲ್ಲ. ಯಾವ ವಿಷಯಕ್ಕೆ? ಐರೋಪ್ಯ ಇಪ್ಪತ್ತಾರು ರಾಷ್ಟ್ರಗಳೇನಿದಾವೆ ಅವು ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಭಾರತ ಜೊತೆ ಸನ್ನದ್ಧಗೊಂಡಿದ್ದಾವೆ. ಯೋಚನೆಯನ್ನು ಮಾಡಿ ನೋಡಿ, ಇಡೀ ಐರೋಪ್ಯ ರಾಷ್ಟ್ರಗಳೆಲ್ಲ ಭಾರತದ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟು, ಯಾವುದೇ ರೀತಿಯ ವಿಶೇಷವಾದ ಷರತ್ತುಗಳಿರೋದಿಲ್ಲ, ಟ್ಯಾಕ್ಸೇಷನ್ ಇರುತ್ತೆ, ಆದರೆ ಅತಿರೇಕ ಯಾವುದೂ ಇರೋದಿಲ್ಲ. ಹೀಗೆಲ್ಲ ಆಗುವುದನ್ನು ನೋಡಿದಾಗ NarendraModi ಸಂತೋಷ ಪಡೋ ವಿಚಾರ. ಡೊನಾಲ್ಡ್ ಟ್ರಂಪ್ಗೆ ಏನಾಗಿರುತ್ತೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನಾನು ಪ ಸಂಪೂರ್ಣವಾಗಿ ನೇಪಥ್ಯಕ್ಕೆ ಸರಿದ್ಬಿಟ್ಟೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಒಂದಾಗಿದ್ದಾವೆ, ನಾನು ಹೊರಟೋಗ್ತೇನೆ, ಅಡ್ರೆಸ್ ಇಲ್ದಂಗೆ ಆಗ್ಬಿಡ್ತೇನೆ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾದ ಹೇಳಿಕೆ ಕೊಡಬೇಕಾದ ಅನಿವಾರ್ಯತೆ ಬರುತ್ತೆ. ಅಲ್ಲಿ ಆ ಕಡೆ XiJinPing ಭಾಳ ಮಜಾದ ಸಂಗತಿಗಳು ನಡೆದಿದ್ದಾವೆ. ಅದು ತುಂಬ ವಿಷಯ ಇದಾವೆ ಹೇಳಲಿಕ್ಕೆ.
ನಿನ್ನೆ ಒಂದು ದಿವಸ ರಜಾ ಆದರೆ ನನಗೆ ಎಷ್ಟು ಒತ್ತಡ ಆಗಿಬಿಡುತ್ತೆ ವಿಷಯದ್ದು ಅಂದರೆ, ಮೂರು ಸಂಚಿಕೆಗಳನ್ನು ನಾವು ಮಿಸ್ ಮಾಡಿದರೆ ಎಷ್ಟೋ ವಿಷಯಗಳನ್ನ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ದಿವಸದ ಬಿಡುವಿಲ್ಲದೆ ಹೋದರೆ ನನ್ನನ್ನು ನನ್ನ ಅಷ್ಟು ಹೈರಾಣಾಗೋ ವ್ಯಕ್ತಿ ಬೇರೆ ಯಾರೂ ಇರೋದಿಲ್ಲ. ಕನಿಷ್ಠ ಒಂದು ದಿವಸದ ವಿಶ್ರಾಂತಿ ಇಲ್ಲದೆ ಹೋದರೆ ಸುದೀರ್ಘ ಕಾಲ ಯಾವುದೇ ಒಂದು ಪ್ರಯಾಣವನ್ನು ಮಾಡೋದು ಭಾರಿ ಕಷ್ಟ. ಚೈನಾ ನೇಪಾಳ ಮತ್ತು ಭಾರತದ ಮಧ್ಯೆ ಇದ್ದಂಥ ಒಂದು ಗಡಿರೇಖೆಯ ವಿಚಾರವಾಗಿ ಮಧ್ಯಪ್ರವೇಶ ಮಾಡ್ತಾಯಿತ್ತು. ನಿನ್ನೆ ಚೈನಾದ XiJinPing ಹೇಳ್ತಾರೆ, ನಿಮ್ಮ ಮತ್ತು ನೇಪಾಳದ ಮಧ್ಯೆ ಇರೋ ವಿಚಾರ ನೀವೇ ತೀರ್ಮಾನ ಮಾಡ್ಕೊಂಡು ಅಂತ ಓಲಿ ಶರ್ಮಾಗೆ ಹೇಳಿದ್ದಾರೆ. ಚೈನಾನೇ ಮಧ್ಯಪ್ರವೇಶ ಮಾಡಿ ನೇಪಾಳಕ್ಕೆ ಸಪೋರ್ಟ್ ಮಾಡ್ತಾ ಇತ್ತು. ಕಮ್ಯುನಿಸ್ಟ್ ಮನಸ್ಥಿತಿಯ ಅಲ್ಲಿ ಪ್ರಧಾನಿ. ಭಾರತದ ಮತ್ತು ನೇಪಾಳದ ತುಂಬ ಒಳ್ಳೆಯ ಸಂಬಂಧ ಇತ್ತು. ಅದು ಹಾಳಾಗಿದ್ದು ಹೆಂಗೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು, ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಒಂದ್ಸಲ ಪಶುಪತಿನಾಥ್ ದೇವಸ್ಥಾನಕ್ಕೆ ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಹೋದ ಸಂದರ್ಭದಲ್ಲಿ ಒಳಗೆ ಬಿಡೋದಿಲ್ಲ, ಈಕೆ ಹಿಂದೂ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಆಕೆ ಅದನ್ನು ಪರ್ಸಲ ತೊಗೊಂಡ್ಬಿಡ್ತಾರೆ ಸೋನಿಯಾ ಗಾಂಧಿ ಅವರು. ಯಾವ ಕಾರಣಕ್ಕೂ ನೇಪಾಳದ ಜೊತೆ ನಿನ್ನ ವ್ಯವಹಾರ ಇಟ್ಕೋಬಾರ್ದು ಅಂತ ಗಂಡನಿಗೆ ತಾಕೀತು ಮಾಡ್ತಾರೆ. ವೈಯಕ್ತಿಕವಾದ ವಿಚಾರ ಇದು. ಈಗ ಆ ಒಂದು ದೇವಸ್ಥಾನದಲ್ಲಿ ಅವರ ಸಂಪ್ರದಾಯದ ಪ್ರಕಾರ ಯಾವುದೋ ವ್ಯಕ್ತಿನ ಒಳಗೆ ಬಿಡ್ತಾರೆ, ಆಗಲ್ಲ, ನಿಷೇಧ ಇರ್ತಾರೆ. ಪುರಿ ಜಗನ್ನಾಥ ದೇವಾಲಯಕ್ಕೆ ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿನೇ ಬಿಟ್ಟಿರಲಿಲ್ಲ. ಅದು ಆಯಾ ಕ್ಷೇತ್ರಗಳ ನಂಬಿಕೆ, ಅದು ಅದನ್ನು ನಾವು ಒಪ್ಕೊಳ್ಳೇಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಸೋನಿಯಾ ಗಾಂಧಿ ಇದನ್ನು ಪರ್ಸನಲಾಗಿ ತಗೋತಾರೆ. ಮುಂದೆ ಸಂಪೂರ್ಣವಾಗಿ ಹದಗೆಡ್ಲಿಕ್ಕೆ ಅದೊಂದು ಸ ಕಾರಣ, ಅದೊಂದು ಘಟನೆ ಕಾರಣ ಆಗತ್ತೆ. ಮುಂದೆ ಅಲ್ಲಿ ಓಲಿ ಥರದ ಓಲಿ ಶರ್ಮಾ ಥರದವ್ರು ಬಂದ್ಬಿಡ್ತಾರೆ. ಅಲ್ಲಿ ಬಂದ ಮೇಲೆ ಕಮ್ಯುನಿಸ್ಟ್ರ ಅಟ್ಟಹಾಸ ಶುರುವಾಗ್ತದೆ. ಚೈನಾ ನೇಪಾಳ ಜೊತೆ ಕೈ ಜೋಡಿಸತ್ತೆ, ಭಾರತದ ವಿರುದ್ಧ ಕತ್ತಿ ಮಸೀಲಿಕ್ಕೆ ಶುರು ಮಾಡುತ್ತೆ. ಚೈನಾ ಹೆಸರುಗಳನ್ನು ಅಲ್ಲಿ ಹಳ್ಳಿಗಳಿಗೆ ಇಡೋ ಕಾರ್ಯಕ್ರಮ ಶುರು ಮಾಡ್ತಾರೆ ಅವರು. ನಮ್ಮ ಅರುಣಾಚಲ ಪ್ರದೇಶದ ಹಳ್ಳಿಗಳಿಗೆ ಚೈನಾ ಹೆಸರುಗಳನ್ನ ಇಡ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನಿಲ್ಲದಾಗಿ ಕಿರುಕುಳ ಕೊಡ್ತಾ ಇರುತ್ತೆ ಚೈನಾ. ಈಗ ಅದೇ ಚೈನಾ, ಅದೇ XiJinPing ನಿಮ್ಮ ಮತ್ತು ಭಾರತ ದೇಶದ ಮಧ್ಯೆ ಇರೋ ವಿಚಾರ ನಮ್ಮನ್ನು ಮಧ್ಯೆ ತರಬೇಡಿ ಅಂತ ನೇಪಾಳಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾಕೆ? ಈಗ ಭಾರತದ ಜೊತೆ ಅತ್ಯಂತ ಒಳ್ಳೆಯ ಸಂಬಂಧವನ್ನು ಚೈನಾ ಹೊಂದಲಿಕ್ಕೆ ಆಶಿಸಿದೆ. ಈಗ EuropeanUnion ಜೊತೆ trade agreement, free trade agreement, ಅದಕ್ಕೂ ಚೈನಾಗೆ ಭಾಳ ದೊಡ್ಡ ನಷ್ಟ ಆಗುತ್ತೆ. ಯಾಕೆಂದರೆ China at it is a biggest exporter to European nations. ಅದಕ್ಕೆ ಆರ್ಥಿಕವಾಗಿ ತೊಂದರೆ ಆಗತ್ತೆ. ಮುಂದೆ ಏನಾಗುತ್ತೋ ಅದು ನೋಡೋಣ. ಈಗಿರುವಂಥ ಸಂದರ್ಭ ಹೇಳ್ತೇನೆ. ಇನ್ನು ಸಿಪೆಕ್ಕು ಚೈನಾ ಪಾಕಿಸ್ತಾನದ ಮೂಲಕ ಹಾಸಿ ನಮ್ಮ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಮೂಲಕ ಪಾಸ್ ಆಗ್ತಾ ಇರುವಂಥ ರೂಟ್ ಇದೆ. ನಿಮ್ಗೆ ಹಿಂದೆ ಒಂದು ಸಲ ತೋರಿಸಿದ್ದೆ ಅದನ್ನು. ಈಗ ಹೇಳ್ತಾ ಇದೆ ಚೈನಾ ಪಾಕಿಸ್ತಾನಕ್ಕೆ ಪಾಕಿಸ್ತಾನಕ್ಕೆ ಮೊನ್ನೆ ಮೊನ್ನೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಸಹಾಯ ಮಾಡಿದೆ. ಈಗ XiJinPing ಹೇಳ್ತಾರೆ, ನಾವು ನೀವು ಫೈನಾನ್ಸ್ ಮಾಡಲಿಕ್ಕಾಗಲ್ಲ, ಏಷ್ಯನ್ ಬ್ಯಾಂಕಿಂದ ಲೋನ್ ತೊಗೊಂಡು ನೀವು ಮುಗಿಸ್ಕೊಳ್ಳಿ ಅದನ್ನ, ಆಮೇಲೆ ಈಗಿರುವಂಥ ರೂಟನ್ನು ನಾವು ಡಿಸ್ಟರ್ಬ್ ಮಾಡಲಿಕ್ಕೆ ತಯಾರಿಲ್ಲ ನಾವು ಅಂತ. ಯಾಕೆಂದರೆ ಅಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ ಅನ್ನುವಂಥ ಕಾರಣ.
ಇಡೀ ವ್ಯವಸ್ಥೆ ಬದಲಾಗ್ತಾ ಇದೆ. ಒಂದು ಕಡೆ ಡೊನಾಲ್ಡ್ ಟ್ರಂಪ್ನ ಹೇಳಿಕೆ, ಇನ್ನೊಂದು ಕಡೆ ಚೈನಾ ಭಾರತ ಜೊತೆ ವಾಲ್ತಾ ಇರೋದು, ಯುರೋಪಿಯನ್ ರಾಷ್ಟ್ರಗಳು ನರೇಂದ್ರ ಮೋದಿ ಜೊತೆ ಸ್ಪೀಕ್ ಫೋನ್ ಹಾಕ್ಕೊಂಡು ಮಾತಾಡ್ತಾ ಇರೋದು, ಇದೆಲ್ಲ ನೋಡಿ ಕಾಂಗ್ರೆಸ್ನವ್ರಿಗೆ ತೋರಿಸ್ಬೇಕು. ಕಾಂಗ್ರೆಸ್ ಒಂದು ಮಾತನ್ನು ಯಾವಾಗಲೂ ಹೇಳ್ತಾ ಇರುತ್ತೆ, ಏನಂದರೆ ನರೇಂದ್ರ ಮೋದಿಗೆ ವಿದೇಶಾಂಗ ನೀತಿ ಗೊತ್ತಿಲ್ಲ, ಹೇಗೆ ನಡ್ಕೋಬೇಕು ಅನ್ನುವಂಥದ್ದು ಅವ್ರಿಗೆ ಕಿಂಚಿತ್ತೂ ವಿದೇಶಾಂಗ ನೀತಿಯ ಅರಿವಿಲ್ಲ ನರೇಂದ್ರ ಮೋದಿಗೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಡಾಕ್ಟರ್ ಎಸ್ ಜೈಶಂಕರ್ ಅಂತ ನಿಪುಣ ನಿಷ್ಣಾತನಾದಂಥ ವಿದೇಶಾಂಗ ಸಚಿವ, ಭಾರತದ ಕಾಲಘಟ್ಟದಲ್ಲಿ ಅತ್ಯುತ್ತಮವಾದಂಥ ವಿದೇಶಾಂಗ ನೀತಿಯನ್ನು ಹೊಂದಿರುವಂಥ ವ್ಯಕ್ತಿ, ಅಂಥ ಕಾಲಘಟ್ಟದಲ್ಲಿ ಇವರು ಈ ರೀತಿ ಮಾತಾಡ್ತಾ ಇದ್ದವರು. ನರೇಂದ್ರ ಮೋದಿ ಇಲ್ಲಿವರೆಗೂ ಒಂದೇ ಒಂದು ಶಬ್ದ ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತಾಡಲಾರ್ದವರು. ಡೊನಾಲ್ಡ್ ಟ್ರಂಪ್ ಅವರ ಈ ಅಭಿಪ್ರಾಯವನ್ನು ನಾನು ಸ್ವಾಗತಿಸ್ತೇನೆ, ನಾವು ಸ್ನೇಹಿತರಾಗಿರ್ತೀವಿ, ಬಾಂಧವ್ಯವನ್ನು ಉಳಿಸ್ಕೋತೀವಿ ಅನ್ನುವಂಥ ಮಾತನ್ನು ಸಕಾರಾತ್ಮಕವಾಗಿ ನಿನ್ನೆ ಹೇಳಿದ್ದಾರೆ. ಒಂದು ಸಾವಿರ ಸಲ ಆತ ಡೊನಾಲ್ಡ್ ಟ್ರಂಪ್ ಮಾತಾಡದ ಭಾರತ ಬಗ್ಗೆ, ನರೇಂದ್ರ ಮೋದಿ ಒಂದು ಶಬ್ದ ಮಾತಾಡಿರಲಿಲ್ಲ. ನಿನ್ನೆ ತಕ್ಷಣದಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಇದು ವಿದೇಶಾಂಗ ನೀತಿ, ಒಬ್ಬ ನಾಯಕನಿಗಿರಬೇಕಾದಂಥ ಮನಸ್ಥಿತಿ, ಯಾವಾಗ ಮಾತನಾಡಬೇಕು ಯಾವಾಗ ಮಾತನಾಡಬಾರ್ದು ಅನ್ನುವಂಥ ವಿವೇಕ ಮತ್ತು ವಿವೇಚನೆ ಎರಡೂ ಇರುವ ವ್ಯಕ್ತಿ. ಇಂಥ ವ್ಯಕ್ತಿ ಈ ದೇಶದ ಪ್ರಧಾನಿಯಾಗಿರೋದು ನಮ್ಮ ಭಾಗ್ಯ. ಕಾಂಗ್ರೆಸ್ನವ್ರಿಗೆ ಇದನ್ನೆಲ್ಲ ಹೇಳಿದರೆ ಅರ್ಥ ಆಗೋದಿಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.